10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಅಂಶಗಳನ್ನು ನೀವು ಗಮನಿಸಿದರೆ ಖಂಡಿತ ನೀವು 60 ಅಂಕಗಳನ್ನು ತೆಗೆದುಕೊಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಓದಿರ್ತಕ್ಕಂಥದ್ದನ್ನು ಪುನರ್ಮನನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. So let us continue the video. So ತ್ರಿಭುಜಗಳ ಪಾಠದಿಂದ ಒಂದು ಪ್ರಮೇಯ ಬರುತ್ತೆ. ಸೊ ಇದು ನಿಮಗೆ 4 ಅಂಕಗಳಿಗೆ ಸಿಗುತ್ತೆ. ಸೊ ತ್ರಿಭುಜಗಳು ಪಾಠವನ್ನು ಸರಿಯಾಗಿ ಅಭ್ಯಾಸ ಮಾಡಿ. ವೃತ್ತಗಳ ಪಾಠದಲ್ಲಿ ಒಂದು ಪ್ರಮೇಯ 3 ಅಂಕಗಳಿಗೆ. ಸಮರೂಪ ತ್ರಿಭುಜಗಳ ರಚನೆ ಅಥವಾ ಸ್ಪರ್ಶಕಗಳ ನಡುವೆ ನಿರ್ದಿಷ್ಟ ಕೋನ ಏರ್ಪಡುವಂತೆ ವೃತ್ತಕ್ಕೆ 2 ಸ್ಪರ್ಶಕಗಳನ್ನು ರಚಿಸ್ತಕ್ಕಂಥದ್ದು, ಇದು 3 ಅಂಕಗಳಿಗೆ ನಿಮಗೆ ಸಿಗುತ್ತೆ ಈ ಒಂದು ಪಾಠಕ್ಕೆ, ಟಾಪಿಕ್ಕಿಗೆ ಸಂಬಂಧಪಟ್ಟಿದ್ದು. ಇನ್ನು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸುವುದು ಅಥವಾ ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸುವುದು. ಸೊ ಇದ್ರ ಮೇಲೆ ಕಂಪಲ್ಸರಿ ಪ್ರಶ್ನೆ ಬಂದೇ ಬರುತ್ತೆ, 2 ಅಂಕ ನಿಮಗೆ ಸಿಕ್ಕೇ ಸಿಗುತ್ತೆ. ಏಕಕಾಲಿಕ ಸಮೀಕರಣಗಳನ್ನು ನಕ್ಷೆಯ ವಿಧಾನದಲ್ಲಿ ಬಿಡಿಸುವುದು. ಸೊ ಇದು ಬಹಳ ಇಂಪಾರ್ಟೆಂಟ್. ಈ ಒಂದು ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ಯಾಕಂದರೆ ವಿದ್ಯಾರ್ಥಿಗಳನ್ನು ನಾನು ಗಮನಿಸಿದಾಗ, ಅಂದರೆ ಕಳೆದ 3 ಪರೀಕ್ಷೆಯಲ್ಲಿ ನಾನು ಗಮನಿಸಿದ್ದೀನಿ, ನಾನು ಸೂಪರ್ವೈಸರ್ ಆಗಿ ಹೋಗಿದ್ದೀನಿ. ಸೊ ಎಲ್ಲ ವಿದ್ಯಾರ್ಥಿಗಳು ಅಲ್ಲ, ಕೆಲವು ವಿದ್ಯಾರ್ಥಿಗಳು 3 ಗಂಟೆ ಹಾಗೆ ಸುಮ್ಮನೆ ಕಾಲ ಕಳೀತಾ ಇದ್ದಾರೆ. ಅವರು ಈ ಥರದ್ದೇನಾದರೂ ಒಂದು ಅಭ್ಯಾಸವನ್ನು ಮಾಡಿದರೆ, ಟಾಪಿಕ್ಗಳನ್ನು ನೋಡಿಕೊಂಡಿದ್ದರೆ ಖಂಡಿತ ಅವರಿಗೆ ಹೆಲ್ಪ್ ಆಗ್ತಿತ್ತು. ಕಡೆಗೆ ಅಟ್ಲೀಸ್ಟ್ ಅವರು ಒಂದು ಜನರಲ್ ನಾಲೆಡ್ಜ್ ಏನಪ್ಪ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಸೈನ್ಸ್ ನಡೀತಲ್ವ, ಮಲ್ಟಿಪಲ್ ಚಾಯ್ಸ್ ನೋಡಿ, ಅಲ್ಲಿ ಮೊದಲು ಭೌತಶಾಸ್ತ್ರ ಇತ್ತು, ಆಮೇಲೆ ರಸಾಯನಶಾಸ್ತ್ರ, ಆಮೇಲೆ ಜೀವಶಾಸ್ತ್ರ. ಅದರಲ್ಲಿ ಒಂದು 3 4 ಉತ್ತರಗಳನ್ನು ನಿರೀಕ್ಷೆ ಮಾಡುವಂತಹ ಪ್ರಶ್ನೆಗಳು ಈ ಥರ ಇತ್ವಲ್ವ. ಸೊ ಟೋಟಲ್ 9 ಪ್ರಶ್ನೆಗೆ ನೀವು ಅಟ್ಲೀಸ್ಟ್ 4 ಉತ್ತರದಲ್ಲಿ ಯಾವುದಾದ್ರೂ ಒಂದು ಉತ್ತರ ಅಂತನಾದರೂ ಹಾಕ್ಬೋದಾಗಿತ್ತು. ಅನ್ಬಿಲೀವಬಲ್. ಯಾಕಂತಂದರೆ ಅಷ್ಟು ಪೇಜಸ್ಸಲ್ಲಿ ಒಂದು ಪೇಜನ್ನು ಕೂಡ ಬರೆದಿಲ್ಲದೆ ಇರುವಂಥ ವಿದ್ಯಾರ್ಥಿಗಳನ್ನು ನಾನು ನೋಡಿದೆ. ಸೊ ಯಾಕೆ ಈ ಥರ, ಯಾಕೆ ಹುಡುಗರು ಅಭ್ಯಾಸ ಮಾಡೋದಿಲ್ಲ? ಸೊ ಯಾವ ಒಂದು ಇದನ್ನು ಹೇಗೆ ಹೇಳಬೇಕು ಅಂತ ನನಗೂ ಗೊತ್ತಾಗಲಿಲ್ಲ. ಸೊ it's okay, ಇರಲಿ, ನೀವೆಲ್ಲ ಆ ರೀತಿ ಇಲ್ಲ ಅಂತ ಭಾವಿಸ್ತಾ, ದಯವಿಟ್ಟು ನೀವು ಎಲ್ಲೋ ಒಂದು ಕಡೆ ವಾಟ್ಸಪ್ನಲ್ಲಿ, ಟೆಲಿಗ್ರಾಮ್ನಲ್ಲಿ ಅಥವಾ ಇನ್ನೇನೋ ಫೇಸ್ಬುಕ್ನಲ್ಲಿ ಅಥವಾ ಸ್ಟೇಟಸ್ಗಳನ್ನು ನೋಡೋದ್ರಲ್ಲಿ ಬ್ಯುಸಿಯಾಗಿರ್ತೀರ. ಅದ್ರ ಬದಲು ಇದೇ ಥರದ ವಿಡಿಯೋಗಳು ಸಾಕಷ್ಟು ಜನ ನಾನು ನೋಡಿದೆ, ಸೈನ್ಸ್ ಕೀ ಆನ್ಸರ್ ಮಾಡೋಣ ಅಂತ ನೋಡಿದೆ, ತುಂಬ ಜನ ಯೂಟ್ಯೂಬರ್ಗಳು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಆನ್ಸರ್ ಹೇಳಿಬಿಟ್ಟಿದ್ದಾರೆ. ಸೊ ನೋಡೋರಿಗೆ ಯಾವ್ದು ಆನ್ಸರ್ ಸರಿಯಾಗುತ್ತೆ ಅಂತ ನಾನು ಒಂದು ಹೇಳೋದು, ಮತ್ತು ಯಾಕೆ ಅಂತ ನಾನು ಅದನ್ನು ಮಾಡೋಕ್ಕೋಗಲಿಲ್ಲ. ಸೊ ಇರಲಿ, ನೀವು ನಿಮ್ಮ ಅಭ್ಯಾಸವನ್ನು ಮಾಡಿ. SSLC ಪರೀಕ್ಷೆ ಅಂತಕ್ಕಂಥದ್ದು ಈಗ ಬಹಳ ಪಾರದರ್ಶಕವಾಗಿ ನಡೀತಾ ಇದೆ. ರೂಮ್ ಒಳಗಡೆ ಕೂಡ CC camera ಹಾಕಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಅಭ್ಯಾಸ ಮಾಡೋದೇ ಬಿಟ್ಟರೆ ಬೇರೆ ಯಾವ ಪರಿಹಾರ ಕೂಡ ಇಲ್ಲ. ಸೊ ಅದನ್ನು ನಾನು ನಿಮಗೆ ಪುನರ್ಮನನ ಮಾಡ್ತಾ, ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಏಕಕಾಲಿಕ ಸಮೀಕರಣಗಳ ನಕ್ಷೆ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನೀವು ಶಿಕ್ಷಕರಿಂದ ತಿಳ್ಕೊಂಡಿದ್ರಿ, ಅಥವಾ ಈಗ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರ ಜೊತೆ ಡಿಸ್ಕಷನ್ ಮಾಡೋದನ್ನು ಮರಿಬೇಡಿ. ಇನ್ನು ಸರಾಸರಿ ಅಥವಾ ಮಧ್ಯ ಬೆಲೆ ಮತ್ತು ರೂಢಿ ಬೆಲೆ ಲೆಕ್ಕಾಚಾರ ಮಾಡೋದು 3 ಮಾರ್ಕ್ಸ್ ಇರುತ್ತೆ. ಒಜೀವನ್ ರಚನೆ ಇದಂತೂ ಇದ್ದೇ ಇರುತ್ತಲ್ಲ, ಯಾವ ಪರೀಕ್ಷೆಯಲ್ಲಿ ಇರಲ್ಲ ಹೇಳಿ, ಇದು ಇದ್ದೇ ಇರುತ್ತೆ. ಇದನ್ನು ನೀವು ಅಭ್ಯಾಸ ಮಾಡಲೇಬೇಕು. ಹೆಂಗೆ?
ನಿಮಗೆ ಗೊತ್ತದು ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕಂತ. ಎಷ್ಟೋ ಕಷ್ಟದ ಹಾಡನ್ನು ನೀವು ಕಲಿತೀರಾ, ಎಷ್ಟೋ ಭಾಷೆ ಬರದೇ ಇರೋವಂಥ ಸಾಂಗನ್ನು ನೀವು ಹೇಳ್ತೀರಾ ಅಂದಾಗ, ಸೊ ಯಾಕೆ ಇದು ನಕ್ಷೆಯನ್ನು ಕಲೀಲಿಕ್ಕಾಗಲ್ಲ? ದೂರ ಅಥವಾ ತ್ರಿಕೋನದ ಒಂದು ವಿಸ್ತೀರ್ಣ ಕಂಡುಹಿಡಿತಕ್ಕಂಥದ್ದು, ಬಹುಪದಗಳ ಒಂದು ಬಹುಪದೋಕ್ತಿಗಳ ಭಾಗಾಕಾರ ಅಥವಾ ಶೂನ್ಯತೆಯನ್ನು ಕಂಡುಹಿಡಿತಕ್ಕಂಥದ್ದು, ಶೂನ್ಯತೆಗಳ ಮೊತ್ತ, ಗುಣಲಬ್ಧ ಕಂಡುಹಿಡಿತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಇದು. ಇನ್ನು ಸೂತ್ರ ಬಳಸಿ ವರ್ಗ ಸಮೀಕರಣವನ್ನು ಬಿಡಿಸುವುದು ಭಾಳ ಸಿಂಪಲ್. ಇದು ನಿಮಗೆ ಕಷ್ಟ ಅಂತ ಅನಿಸ್ಬೋದು, ಬಟ್ ಅದು ನೋಡ್ಕೊಳ್ಳಿ, ಖಂಡಿತ ಈಸಿ. ಇನ್ನು ಲಾಸಹಕ್ಕೆ ಸಂಬಂಧಪಟ್ಟಂತೆ ಅಂದರೆ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ಬರೆಯುವುದು ಅಥವಾ ಮಾಸಹ ಮತ್ತು ಲಾಸಹಗಳನ್ನು ಕಂಡುಹಿಡಿಯುವುದು ಅಥವಾ ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಇದ್ರ ಮೇಲೆ ಕಂಪಲ್ಸರಿ ಪ್ರಶ್ನೆ ಬಂದೇ ಬರುತ್ತೆ. ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಾಕಿದ ಭಾಗದ ವಿಸ್ತೀರ್ಣವನ್ನು ಲೆಕ್ಕಿಸುವುದು. ಇನ್ನು ಅಗತ್ಯ ಇರುವಲ್ಲಿ ಸೂತ್ರಗಳನ್ನು ಬರೆಯುವುದು ಅಥವಾ ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು. ಒಟ್ಟು 35 ಅಂಕಗಳು ನಿಮಗೆ ಸಿಗ್ತದೆ ಇಲ್ಲಿ. ಇಷ್ಟರಲ್ಲಿ ಇಷ್ಟನ್ನೇ ನೀವು ಓದಿದರೆ ಸಾಕು. ಸರ್ ಹೇಗೆ ಓದ್ಬೇಕು ಸರ್? ಈಗಲ್ಲ ಓದೋಕ್ಕಾಗುತ್ತೆ. ಅದನ್ನು ನೀವೇನು ಮಾಡಬೇಕು, ಬುಕ್ಕನ್ನು ತೊಗೊಂಡು ಇದರಲ್ಲಿ ನಿಮಗೆ ಯಾವುದಾದ್ರೂ ಸೆಲೆಕ್ಟೆಡ್ ನಿಮಗೆ ಓಕೆ ಅನಿಸಿದರೆ ಅದನ್ನು ಅಭ್ಯಾಸ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಥಿಯರಮ್ ಬಗ್ಗೆ ನೋಡ್ತಾ ಹೋಗೋಣ. ಥೇಲ್ಸನ ಪ್ರಮೇಯ ಅಂದರೆ ಅದನ್ನು ಮೂಲ ಸಮಾನುಪಾತತೆಯ ಪ್ರಮೇಯ, ಇದನ್ನು ಕೂಡ ಕೇಳ್ತಾರೆ. ಇನ್ನು ಕೋ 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 ಪ್ರಮೇಯ ಅಂದರೆ ಮೂರು ಕೋನಗಳನ್ನು ಕೊಟ್ಟಾಗ ಎರಡು ತ್ರಿಭುಜಗಳ ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ. ಸಮಕೋನೀಯಗಳಾಗಿರುವ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಸೊ ಇದು. ಇನ್ನು ವಿಸ್ತೀರ್ಣದ ಪ್ರಮೇಯ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿ ಸಮಾನುಪಾತದಲ್ಲಿರ್ತವೆ. ಇನ್ನು ಪೈಥಾಗೋರಸ್ನ ಪ್ರಮೇಯ ನಾ ಹೇಳೋದೇ ಬೇಡ, ಯಾವಾಗಲೂ ಕೂಡ ಅದನ್ನೇ ಹೇಳ್ತಿರ್ತಾರೆ. ನೀವು ಅದನ್ನು ಅಭ್ಯಾಸ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಕಂಪಲ್ಸರಿ ನೀವು ಅದನ್ನು ಓದ್ಕೋಬೇಕು. ಇನ್ನು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಆ ಸ್ಪರ್ಶಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇದನ್ನು ಕೂಡ ಇದ್ರ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳಿರ್ತಾರೆ. So not only for 10th students, TET ಬರೀತಕ್ಕಂಥವ್ರು, GPSTR ಬರೀತಕ್ಕಂಥ ಸೈನ್ಸ್ ಆಸ್ಪಿರೆಂಟ್ಸ್ ಅವ್ರಿಗೂ ಕೂಡ ಇದು ಇಂಪಾರ್ಟೆಂಟು. ಇನ್ನು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರ್ತವೆ ಎಂದು ಸಾಧಿಸಿ. ಇದನ್ನು ಕೂಡ ನಿಮಗೆ GPSTR ಅಲ್ಲಿ ರಿಟರ್ನ್ ಎಕ್ಸಾಮ್ನಲ್ಲೂ ಕೇಳ್ತಾರೆ, ಅಥವಾ TETಗೆ ಸಂಬಂಧಪಟ್ಟಂತೆ ಇದ್ರ ಮೇಲೆ ನಿಮಗೆ ಲೆಕ್ಕಗಳು ಬಂದೇ ಬರುತ್ತೆ. ಇನ್ನು ಕನ್ಸ್ಟ್ರಕ್ಷನ್ ಮೇಲೆ 5 ಅಂಕಗಳಿರುತ್ತೆ, ಅಂದರೆ ರಚನೆಗಳ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ನೋಡಿ ಇಲ್ಲಿ ಯಾವ ಥರ ಪ್ರಶ್ನೆಗಳಿದ್ದಾವೆ ಅಂಥೇಳಿ ಇವುಗಳನ್ನು ಅಭ್ಯಾಸ ಮಾಡಿ. ಈ ಕನ್ಸ್ಟ್ರಕ್ಷನಿಗೆ ನೀವು ನಾಳೆ ಏನು ಮಾಡಬೇಕು ಅಂದರೆ ಜಾಮಿಟ್ರಿ ಬಾಕ್ಸ್ ತೊಗೊಂಡೋಗ್ಬೇಕು. ನಿನ್ನೆ ನಾನು ಸೈನ್ಸಿಗೆ ಅಬ್ಸರ್ವ್ ಮಾಡಿದ್ದೆ, ಒಂದು ಸ್ಕೇಲ್ ಕೊಡೋ, ರಬ್ಬರ್ ಕೊಡೋ, ಪೆನ್ಸಿಲ್ ಕೊಡೋ, ಅದನ್ನು ಕೊಡೋ, ಇದನ್ನು ಕೊಡೋ ಅಂತ ಹುಡುಗರನ್ನ ಕೇಳ್ತಾಯಿದ್ರು. ಇದು ಯಾಕೆ ಗೊತ್ತಿಲ್ಲ, ಬಟ್ ನಿಮ್ಮ ರೂಮ್ ಸೂಪರ್ವೈಸರು ಅವರು ಸೇಫ್ಟಿಗೋಸ್ಕರ ಅವರು ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಹೋಗಲ್ಲ. ಯಾಕಂದರೆ ಅವರಿಗೆ ಅವರ ಕುಟುಂಬ ಕಾಯ್ತಾ ಇರುತ್ತೆ, ಸಸ್ಪೆಂಡಾಗಿ ಮನೆಗೆ ಇರೋಕ್ಕಾಗಲ್ಲ. ಹಾಗಾಗಿ ಅವರು ನಿಮಗೆ ಯಾವುದೇ ಥರ ಸಹಾಯ ಮಾಡಲ್ಲ. ನಾನೇ ನಿನ್ನೆ ಯಾವ ಸಬ್ಜೆಕ್ಟ್ ಅಂತ ಕೇಳಿದ್ರೆ ನಾನು ಕನ್ನಡ ಸಬ್ಜೆಕ್ಟ್ ಅಂತ ಹೇಳಿದ್ದೀನಿ. Why? Because ನಾವು ಹೆಂಗೆ ಹೇಳ್ಕೊಡೋಕ್ಕಾಗತ್ತೆ, ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಏನಿದ್ರೂ ನೀವು ಇದನ್ನು ಅಭ್ಯಾಸ ನೀವೇ ಮಾಡಬೇಕು, ನಿಮ್ಮ ಅಡುಗೆನ ನೀವೇ ತಯಾರು ಮಾಡ್ಕೋಬೇಕು. ಸ್ವ ಪೋಷಕಗಳ ಸಸ್ಯಗಳು ಹಾಗೆ ಸ್ವ ಅಭ್ಯಾಸ ವಿದ್ಯಾರ್ಥಿಗಳದ್ದು. ಎಸ್, ಪ್ರಶ್ನೆ ನೋಡಿ, ಬೇಕಾದ್ರೆ ನೀವು ಇದನ್ನು ಕಚ್ಚಾ ಚಿತ್ರ ಹಾಕ್ಕೊಂಡು ಅಭ್ಯಾಸ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಎಸ್, ಈಗಲೇ ಪೆನ್ನು ಪೇಪರ್ ತಗೊಳ್ಳಿ, ಇದನ್ನೇ ರಚನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇದು ನೋಡಿ, AB is equal to 10 centimetre ಅಳತೆ ರೇಖಾಖಂಡವನ್ನು ಎಳೆದು ಅದನ್ನು 3:2ರಂತೆ ವಿಭಾಗಿಸಿ. ತುಂಬ ಸಿಂಪಲ್ ಆದಂತಹ ಒಂದು ಪ್ರಶ್ನೆ. ಹೇಗೆ ಮಾಡಬೇಕು ಇದನ್ನು? AB ರೇಖಾಖಂಡವನ್ನು ಎಳೀರಿ ಮೊದಲು 3:2 ಅನುಪಾತದಲ್ಲಿ. ಅಂದರೆ ಈ 3:2 ಅನ್ನೋದೇನಿದೆಯಲ್ಲ, ಇದನ್ನು ಕೂಡಿದರೆ 5 ಆಗುತ್ತೆ, ಹೌದಲ್ವಾ? ಸೊ ಅದನ್ನು ನೀವಿಲ್ಲಿ 10ಗೆ ಅದನ್ನು ಏನು ಮಾಡಬೇಕು, 10 ಬೈ ನಿಮಗೆ ಕನ್ವರ್ಷನ್ ಹೇಳ್ಕೊಟ್ಟಿದ್ದಾರೆ ಅಂತ ಭಾವಿಸ್ತೀನಿ. ಟೋಟಲ್ 5 ಇದೆ. ಆ 5ನಲ್ಲಿ ನಿಮಗೆ 3 ಬರಬೇಕಲ್ವಾ? ಮೊದಲನೇದು 3 ಡಿವೈಡೆಡ್ ಬೈ 5 ಇಂಟು 10ನ್ನು ವಿಭಾಗಿಸಬೇಕು. ಈ 5 1 ಝ 5 2 ಝ ಅಂದರೆ 2 3 6, 6 ಸೆಂಟಿಮೀಟ್ರ್ ಒಂದು ಬರುತ್ತೆ. ಇನ್ನು ಉಳಿದಿದ್ದು 4 ಸೆಂಟಿಮೀಟ್ರ್ ಮತ್ತೊಂದು ಹಾಕಿದರೆ ಅಲ್ಲಿಗೆ 2 3:2 ಆಗುತ್ತೆ. ಒಂದು 6, ಒಂದು ಗೆರೆ ಎಳೆದು ಕರೆಕ್ಟಾಗಿ 6 ಸೆಂಟಿಮೀಟ್ರು, ಇನ್ನೊಂದು 4 ಸೆಂಟಿಮೀಟ್ರ್ ಬರೋ ಥರ ಮಾಡಿದರೆ ಆಯಿತು. ಓಕೆ, ಇಲ್ಲಿ ಎ ಅಂತ ಕೊಡಿ, ಇಲ್ಲಿ ಬಿ ಅಂತ ಕೊಡಿ. ಅದೇ ಥರನೇ PQ 9 centimetre 5:3 ಅನುಪಾತದಲ್ಲಿ, XY 12 centimetre 7:5 ಅನುಪಾತದಲ್ಲಿ, MN 9 centimetre 3:7 ಅನುಪಾತದಲ್ಲಿ, AB 8 centimetre 2:5 ಅನುಪಾತದಲ್ಲಿ. ಇನ್ನೊಂದು ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತೀನಿ ನೋಡಿ, ಯಾವ ಲೆಕ್ಕ ಇದನ್ನು ಹೇಳೋಣ ಅಂತ. ನಾಲ್ಕನೇದು ಒಂದು ಗೆರೆಯನ್ನು ಹೇಳ್ಕೊಳ್ಳಿ, that is ಇದು 9 ಸೆಂಟಿಮೀಟರ್ ಇರಬೇಕು. MN ಅಂತ ಅದಕ್ಕೆ ಹೆಸರು ಕೊಡ್ತೀನಿ, ಓಕೆನಾ? ಎನ್. ಈಗ ಇದು 9 ಸೆಂಟಿಮೀಟರ್ ಏನಿದೆಯಲ್ಲ, ಈ ರೇಖಾಖಂಡ 3:7ರಲ್ಲಿ ಭಾಗಿಸ್ಬೇಕು. 3 ಪ್ಲಸ್ 7 ಕೂಡಿದರೆ 10, ಅಂದರೆ ನೀವು ಇದನ್ನು 10ರಲ್ಲಿ 3 ಗುಣಿಸು 9, ಓಕೆನಾ? ಇದು ಒಂದು. ಇನ್ನೊಂದು ಭಾಗ ಬೇಕಂದರೆ 7 ಬಾಗಿಸು 10 ಗುಣಿಸು 9. ಸೊ ಇದರಲ್ಲಿ ಎರಡನ್ನೂ ಕ್ಯಾಲ್ಕುಲೇಷನ್ ಮಾಡಿದರೆ ನಿಮ್ಗೆ ಉತ್ತರ ಸಿಗುತ್ತೆ. 9 ಮೂರಲೆ 27 ಅಂದರೆ 2.7. ಇದು 9 7 9 63, 6.3 ಸೆಂಟಿಮೀಟರ್. ಒಂದು 2.7, ಇದು 6.3 ಸೆಂಟಿಮೀಟರ್. ಸೊ ಈ ಥರ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಅದನ್ನು ಭಾಗ ಗುರುತಿಸಿದ್ರೆ ಅಂದರೆ ಈ ಕನ್ಸ್ಟ್ರಕ್ಷನ್ ಬಹಳ ಈಸಿಯಾಗಿ ಬರುತ್ತೆ. ಇನ್ನು ರಚನೆಗಳಿಗೆ ಸಂಬಂಧಪಟ್ಟಂತೆ ನೋಡಿ, AB ಕೊಟ್ಟಿದ್ದಾರೆ, BC ಕೊಟ್ಟಿದ್ದಾರೆ, ಮತ್ತು ಬಿ ಕೋನ ಕೊಟ್ಟಿದ್ದಾರೆ. ABC ತ್ರಿಭುಜ ರಚಿಸಿ ಅದರ ಬಾಹುಗಳ 5ನೇ 3ರಷ್ಟು ಅಳತೆ ಹೊಂದಿರುವ ಅದಕ್ಕೆ ಸಮರೂಪಿಯಾದ ಇನ್ನೊಂದು ತ್ರಿಭುಜವನ್ನು ರಚಿಸಿ. ನೋಡಿ, ಮತ್ತೊಂದು ತ್ರಿಭುಜವನ್ನು ರಚನೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಬಾಹುಗಳ 5ನೇ 3ರಷ್ಟು ಅಂತ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಬೇಕು ಏನು ಅದನ್ನು ನೋಡಿಕೊಂಡು ಖಂಡಿತ ಈ ಥರದ ಪ್ರಶ್ನೆಗಳು ಬಂದೇ ಬರುತ್ತೆ, ಈಸಿ ಇರುತ್ತೆ ಕೂಡ, ನೀವು ಅದನ್ನು ಮಾಡಿ.
ಈ ರಚನೆಗಳನ್ನು ನಾವು ಕಲಿತ್ರೆ ಖಂಡಿತ 3 ಅಂಕಗಳು ನಮಗೆ ಸಿಗುತ್ತೆ. ಡ್ರಿಲ್ ವರ್ಕಿಗಾಗಿ ಇಲ್ಲಿ ಅನೇಕ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನೀವು ಅಬ್ಸರ್ವ್ ಮಾಡಿ. ಇನ್ನು 3 ಅಂಕದ ಪ್ರಶ್ನೆಗಳು X Y Z Y Z ಮತ್ತು ಒಂದು ಕೋನ ಕೊಟ್ಟಿದ್ದಾರೆ, ವೈ ಕೋನ. ಎಕ್ಸ್ ವೈ ಝೆಡ್ ತ್ರಿಭುಜ ರಚಿಸಿ ಅದರ ಬಾಹುಗಳ 3ನೇ 5ರಷ್ಟು ಅಳತೆ ಹೊಂದಿರುವಂಥ ಅದಕ್ಕೆ ಸಮರೂಪಿಯಾದ ಇನ್ನೊಂದು ತ್ರಿಭುಜವನ್ನು ರಚಿಸಿ. ಸೊ ಈ ಥರದ ಒಂದು ಪ್ರಶ್ನೆಗಳನ್ನು ಕೂಡ ನಿಮಗೆ ಕೇಳ್ತಾರೆ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಸ್ಪರ್ಶಕಗಳ ಮೇಲೆ ಪ್ರಶ್ನೆ ಬಂದಿದೆ ನೋಡಿ. 5 ಸೆಂಟಿಮೀಟರ್ ವ್ಯಾಸವಿರುವ ವೃತ್ತಕ್ಕೆ ಅದರ ಕೇಂದ್ರದಿಂದ 6 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ 2 ಸ್ಪರ್ಶಕಗಳನ್ನು ರಚಿಸಿ ಅವುಗಳನ್ನು ಅಳೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಸ್ಪರ್ಶಕಗಳ ಮೇಲೆ ಖಂಡಿತ ನಿಮಗೊಂದು ಲೆಕ್ಕ ಬಂದೇ ಬರುತ್ತೆ. ಇನ್ನು 2ರಿಂದ 3 ಅಂಕಗಳಿಗೆ ಸಂಬಂಧಪಟ್ಟಂತೆ ರಚನೆ ಬಂದು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 50 ಡಿಗ್ರಿ ಆಗುವಂತೆ 2 ಸ್ಪರ್ಶಕಗಳನ್ನು ಎಳೆಯಿರಿ. ಈ ಥರದ ಒಂದು ಪ್ರಶ್ನೆಗಳು ನಿಮಗೆ ಖಂಡಿತ ಬಂದೇ ಬರುತ್ತೆ. ಹಾಗೆ ಗ್ರಾಫ್ ಮೇಲೆ ಪ್ರಶ್ನೆಗಳು ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಗ್ರಾಫ್ ನೋಡಿ, x plus y is equal to 7, ಅದೇ x minus y is equal to 1. So ಇದರ ಮೇಲೆ ನೀವು ಗ್ರಾಫ್ ಮುಖಾಂತರ ಇವುಗಳ ಒಂದು ವ್ಯಾಲ್ಯೂವನ್ನು ಕಂಡುಹಿಡಿಯಿರಿ ಅಂತ ಕೊಡ್ತಾರೆ. ಸೊ ಸಂಕ್ಷೇಪಿಸಿ ಅಂತ ಹೇಳಿ. ಸೊ ಉತ್ತರ ಅಲ್ಲಿ 4, 3, 1, 3 ಈ ಥರ ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ನೋಡಿ ನೀವೇನು ಮಾಡಬೇಕಾಗತ್ತೆ, ಇವುಗಳನ್ನು ಸಾಲ್ವ್ ಮಾಡುವಂಥ ಮೆಥಡನ್ನು ತಿಳ್ಕೊಬೇಕಾಗತ್ತೆ. ಸಾಕಷ್ಟು ನಿಮ್ಮ ಅಭ್ಯಾಸಕ್ಕಾಗಿ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನು ನೀವು ಬಿಡಿಸಬೇಕಾಗತ್ತೆ. ಇನ್ನು ಸಮಸ್ಯೆಗಳನ್ನು ವರ್ಜ್ಯ, ಆದೇಶ ಮತ್ತು ಓರೆ ಗುಣಾಕಾರ ವಿಧಾನಗಳಿಂದ ಬಿಡಿಸಲು ಪ್ರಯತ್ನಿಸಿ ಅಂತ ಹೇಳಿ ಕೂಡ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಇನ್ನು ಮೀನ್, ಮೀಡಿಯನ್, ಮೋಡ್ ಏನಿದ್ದಾವೆ ಅವುಗಳ ಬಗ್ಗೆ ಪ್ರಶ್ನೆಗಳು ಕೂಡ ಬರುತ್ತೆ. ಸರಾಸರಿ ಕಂಡುಹಿಡಿತಕ್ಕಂಥದ್ದು, ಎಕ್ಸ್ ಮತ್ತು ಎಫ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಸರಾಸರಿಯನ್ನು ಕಂಡುಹಿಡಿಯಿರಿ, ಈ ಥರದ ಒಂದು ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ನೀವು ಅಭ್ಯಾಸ ಮಾಡಿದರೆ ಖಂಡಿತ ಪರೀಕ್ಷೆಯಲ್ಲಿ ಸಮಯನೇ ಸಾಕಾಗೋದಿಲ್ಲ. ಸಮಯ ಕಳೆಯೋದು ಹೇಗೆ ಅಂತ ಯೋಚನೆ ಮಾಡೋದು ಅಲ್ಲ, ಸಮಯನೇ ಸಾಕಾಗೋದಿಲ್ಲ. ಇನ್ನು ಬಹುಲಕ ಅಥವಾ ರೂಢಿ ಬೆಲೆಯ ಬಗ್ಗೆ ನಾವು ಮಾತಾಡೋದಾದರೆ, ಸೊ ಮೋಡನ್ನು ಕಂಡುಹಿಡಿತಕ್ಕಂಥದ್ದು ಹೇಗೆ ಅದನ್ನು ಕೂಡ ನಿಮಗಿಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ ಥರ ಕಂಡುಹಿಡಿಬೇಕು ಅದನ್ನು ಕೂಡ ನೀವು ಅಭ್ಯಾಸ ಮಾಡಬೇಕು. ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ ಅಥವಾ ಕ್ಲಾಸ್ ಇಂಟರ್ವಲ್ ಕೊಟ್ಟು ಫ್ರೀಕ್ವೆನ್ಸಿ ಕೊಟ್ಟಾಗ ಮೋಡನ್ನು ಯಾವ ರೀತಿ ಕಂಡುಹಿಡಿತೀವಿ ಅಂತಕ್ಕಂಥದ್ದು. ಸೊ ಸಾಕಷ್ಟು ಡ್ರಿಲ್ ವರ್ಕಿಗೆ ಪ್ರಶ್ನೆಗಳು ನಿಮಗೆ ಇದ್ದಾವೆ. ಸೊ ಅವುಗಳನ್ನು ಕೂಡ ನೀವು ಅಭ್ಯಾಸ ಮಾಡಿ. ಇನ್ನು ಮಧ್ಯಾಂಕ ಅಥವಾ ಮಧ್ಯ ಬೆಲೆ ಅಂತ ಇದೆ. ಸೊ ಅದರ ಮೇಲೆ ಕೂಡ ನಿಮಗೆ ಪ್ರಶ್ನೆಗಳು ಬಂದೇ ಬರುತ್ತೆ, ಅವುಗಳನ್ನು ನೀವು ನೋಡ್ಕೊಳ್ಬೇಕು. ಇನ್ನು ಓಗಿಯೂಸ್, ಆವಾಗಲೇ ನಾನು ಹೇಳ್ದಂಗೆ ಓಜಿಯು ನಕ್ಷೆಗಳನ್ನು ರಚಿಸ್ತಕ್ಕಂಥದ್ರ ಮೇಲೆ ಕೂಡ ಪ್ರಶ್ನೆಗಳು ಬಂದಿದ್ದಾವೆ. ಅದನ್ನು ಕೂಡ ನೀವು ಬರ್ಕೊಂಡು ಯಾವ ರೀತಿ ರಚನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಇನ್ನು ಕೋಆರ್ಡಿನೇಟ್ ಜಾಮಿಟ್ರಿ ಪಾಠಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶಾಂಕ ರೇಖಾಗಣಿತ ಏನಿತ್ತು, ಮೂಲ ಬಿಂದುವಿನಿಂದ ಅಂದರೆ 3, 4 ಬಿಂದುವಿಗಿರುವಂಥ ದೂರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಸೂತ್ರ ಇದೆ, ಆ ಸೂತ್ರ ಹಾಕಿ ನೀವು ಈ ಮೂಲ ಬಿಂದುವಿನಿಂದ 3, 4 ಬಿಂದುವಿಗೆ ದೂರ ಎಷ್ಟು ಅಂತ ಆನ್ಸರ್ ಇಲ್ಲಿ 5 ಅಂತ ನಾವು ಕೊಟ್ಟಿದ್ದೀವಿ. Why? Because ನೀವಲ್ಲಿ ಸರಿಯಾಗಿ ಉತ್ತರ ಬಂತೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಬೋದು. ಡ್ರಿಲ್ ವರ್ಕಿಗಾಗಿ ಸಾಕಷ್ಟು ಲೆಕ್ಕಗಳಿದ್ದಾವೆ. ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋದಕ್ಕೆ ಕಂಪಲ್ಸರಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಇಲ್ಲಿ ಒಂದು ಉದಾಹರಣೆ, ಒಂದನೇ ಪ್ರಶ್ನೆ 2, 3 ಮತ್ತು 6, 6 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಒಂದು ಆನ್ಸರ್ ಬಂದು 5 ಬರುತ್ತೆ. ಸೊ ನೀವು ಪ್ರಾಕ್ಟೀಸ್ ಮಾಡೋದು ಖಂಡಿತ ಮುಖ್ಯ. ಹಾಗೆ ಎರಡು ಬಿಂದುಗಳನ್ನು ಜೋಡಿಸುವ ರೇಖಾಖಂಡವನ್ನು ನಿರ್ದಿಷ್ಟ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಕೂಡ ಪ್ರಶ್ನೆಗಳು ಸಾಕಷ್ಟು ಇಲ್ಲಿ ನಿಮ್ಮ ಅಭ್ಯಾಸಕ್ಕಾಗಿದ್ದಾವೆ. ಇವುಗಳನ್ನು ವರ್ಕ್ ಮಾಡಿದರೆ ಖಂಡಿತ ನೀವು ಎಕ್ಸಾಮ್ನಲ್ಲಿ ಬರೀತೀರಾ. ಇನ್ನು ಶೃಂಗ ಬಿಂದುಗಳನ್ನು ಕೊಟ್ಟಾಗ ತ್ರಿಭುಜಗಳ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಅಂದರೆ ತ್ರಿಭುಜಗಳ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಇಲ್ಲಿ ಶೃಂಗಗಳನ್ನು ಕೊಟ್ಟಿದ್ದಾರೆ. ತ್ರಿಭುಜದ ವಿಸ್ತೀರ್ಣವನ್ನು ನೀವೇನು ಮಾಡಬೇಕಾಗತ್ತೆ, ಇದ್ರ ಮುಖಾಂತರ ಕಂಡುಹಿಡಿಬೇಕಾಗುತ್ತೆ. ನೆಕ್ಸ್ಟು ರಿಯಲ್ ನಂಬರ್ಸ್ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ. ಅಭಾಗಲಬ್ಧ ಸಂಖ್ಯೆಗಳು ಅಂತ ಸಾಧಿಸಿ, ಇನ್ನು ಅಪವರ್ತನಗಳ ಗುಣಲಬ್ಧಗಳಾಗಿ ಬರೆಯಿರಿ, ಯೂಕ್ಲಿಡನ್ನ ಭಾಗಾಕಾರ ಉಪಪ್ರಮೇಯವನ್ನು ಬಳಸಿ ಮಾಸಹವನ್ನು ಕಂಡುಹಿಡಿಯಿರಿ, ಮಾಸಹ ಲಾಸಹ ಅದರ ಮೇಲೆ ಲೆಕ್ಕಗಳು, ಈ ರೀತಿಯಾದ ಪ್ರಶ್ನೆಗಳು ಬಂದಿದ್ದಾವೆ. ಇನ್ನು ವೃತ್ತಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು, ಬಣ್ಣ ಹಾಕಿದ ಭಾಗದ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯಿರಿ. ನೋಡಿ, ಈ ಥರದ ಒಂದು ಪ್ರಶ್ನೆಗಳು ನಿಮಗೆ ಬಂದೇ ಬರುತ್ತೆ. ಸೊ ಯಾವ ರೀತಿ ಕಂಡುಹಿಡಿಬೇಕು, ವೃತ್ತದ ವಿಸ್ತೀರ್ಣ ಮತ್ತು ಚೌಕದ ವಿಸ್ತೀರ್ಣ ಇವೆರಡನ್ನೂ ನೋಡ್ಕೋಬೇಕು. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ನೋಡಿಕೊಂಡ್ರೆ ನಿಮಗೆ ಬಂದ್ಬಿಡುತ್ತೆ. ಸೊ ನೀವು ಆ ಒಂದು ಪ್ರಯತ್ನ ಮಾಡಬೇಕು ಮತ್ತು ಯಾವ ಥರ ಸಾಲ್ವ್ ಮಾಡಬೇಕು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಇನ್ನು ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥದ್ದು, ಅದರ ಮೇಲೆ ಕೂಡ ಕಂಪಲ್ಸರಿ ಪ್ರಶ್ನೆಗಳು ಬರುತ್ತೆ ಅಂತ ನಾನು ಹೇಳಿದ್ದೆ. ಸೊ ಬಹುಪದೋಕ್ತಿ ಕೊಟ್ಟಿದ್ದಾರೆ, ಆ ಶೂನ್ಯತೆಯನ್ನು ನೀವು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡಿ. ಆನ್ಸರನ್ನುಗಳ ಕೂಡ ಒಂದು ಪ್ರಶ್ನೆ ನೋಡಿ, x square minus 7x plus 12 is equal ಅದನ್ನು ಕೊಟ್ಟಿದ್ದಾರೆ. ಅದಕ್ಕೆ ಶೂನ್ಯತೆಗಳು ಬಂದು 4 ಮತ್ತು 3 ಬರುತ್ತೆ. ಸೊ ಹೇಗೆ ಅನ್ನೋದನ್ನು ನೀವು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಪ್ರಾಕ್ಟೀಸ್ಗಾಗಿ ವಿಡಿಯೋನ ಪಾಸ್ ಮಾಡಿ ಅಲ್ಲಿರುವಂಥ ಯಾವುದಾದ್ರೂ ಮತ್ತೊಂದೆರಡು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತೆ. ಇನ್ನು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳಿ ಮತ್ತಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳನ್ನು ಎಂ ಮತ್ತು ಎನ್ ಅಂತ ತಗೊಂಡ್ರೆ m plus n is equal to 7, m n is equal to 12 ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇಲ್ಲೂ ಕೂಡ 10 ಲೆಕ್ಕಗಳು ಪ್ರಾಕ್ಟೀಸ್ಗಾಗಿ ನಿಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಶೂನ್ಯತೆ ಕೊಟ್ಟಿದ್ದಾರೆ, ಅದರ ಮೇಲೆ ಬಹುಪದೋಕ್ತಿಗಳನ್ನು ನೀವು ಕಂಡುಹಿಡಿಯಿರಿ ಅಂತ. ಸೊ ಒಂದು ಎಕ್ಸಾಂಪಲ್ ಇಲ್ಲಿದೆ. ಶೂನ್ಯತೆಗಳು -3 ಮತ್ತು 4 ಇರುವ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಅದರಲ್ಲಿ x square minus x minus 12 ಉತ್ತರ ಬರುತ್ತೆ. ಸೊ ಹೇಗೆ ಎತ್ತ ಅನ್ನೋದನ್ನು ನೀವು ಪ್ರಾಕ್ಟೀಸ್ ಮಾಡಿ, ಅದಕ್ಕೆ ಸೂತ್ರ ಇರುತ್ತೆ, ಆ ಸೂತ್ರ ಹಾಕ್ಕೊಂಡು ನೀವು ಲೆಕ್ಕವನ್ನು ಮಾಡಿ. ಇನ್ನು p of x is equal to x cube minus 12x 2x square minus 13x minus 10 ಅನ್ನು g of x is equal to x minus 5ನಿಂದ ಭಾಗಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈ ಥರದ ಲೆಕ್ಕಗಳು ಕೂಡ ನಿಮಗೆ ಬರುತ್ತೆ, ಅದನ್ನು ಕೂಡ ನೀವು ಖಂಡಿತ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇನ್ನು ಕ್ವಾಡ್ರಿಲ್ಯಾಟ್ರಲ್ ಅಥವಾ ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು ಬರ್ತವೆ. ಸೊ ಅವನ್ನು ಕೂಡ ನೀವು ಕಂಡುಹಿಡಿಬೇಕಾಗುತ್ತೆ, ಸಾಲ್ವ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇನ್ನು ಸಮಾಂತರ ಶ್ರೇಣಿಗಳು, ಅದರ ಸಾಮಾನ್ಯ ರೂಪ ಏನು, ವ್ಯತ್ಯಾಸ ಏನು, ಮೊದಲನೇ ಪದ ಕಂಡುಹಿಡಿಯೋದು ಹೆಂಗೆ, ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನು, ಬೆಸ ಸಂಖ್ಯೆಗಳ ಮೊತ್ತ ಏನು, ಮತ್ತು ಸಮಾಂತರ ಮಾಧ್ಯ ಹೇಗೆ ಕಂಡುಹಿಡಿಯೋದು ಅಂತಕ್ಕಂಥದ್ದು. ಇದು ನಿಮಗೆ ಖಂಡಿತ ಈ ಥರದ ಒಂದು ಲೆಕ್ಕಗಳು ಇದ್ರ ಮೇಲೆ ಕೇಳೇ ಕೇಳ್ತಾರೆ. ಇನ್ನು ಮೊದಲ ಎನ್ ಪದಗಳವರೆಗಿನ ಮೊತ್ತ ಅದು ಕೂಡ ಕೇಳ್ತಾರೆ. ಇನ್ನು ವೃತ್ತಕ್ಕೆ ಸಂಬಂಧಪಟ್ಟಂತೆ ವೃತ್ತದ ವಿಸ್ತೀರ್ಣಗಳು, ಪರಿಧಿ, ಇದ್ರ ಮೇಲೆ ಕೂಡ ಲೆಕ್ಕಗಳು ಬರುತ್ತೆ. ಹಾಗೆ ತ್ರಿಭುಜಗಳಿಗೆ ಸಂಬಂಧಪಟ್ಟಂತೆ ತೇಲ್ಸನ ಪ್ರಮೇಯ ಆಗಿರ್ಬೋದು, ಆ ಪ್ರಮೇಯವನ್ನು ಕೇಳ್ತಕ್ಕಂಥದ್ದು, ವೃತ್ತಖಂಡ ಅದರ ಮೇಲೆ ಬರುವಂಥ ಲೆಕ್ಕಗಳು, ಹಾಗೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು ಜೋಡಿ ಅದರ ಮೇಲೆ ಲೆಕ್ಕಗಳು ಬರುತ್ತೆ. ಸೊ ಅದನ್ನು ನೀವು ನಕ್ಷೆಯ ಸ್ವರೂಪ ಏನಿರುತ್ತೆ, ಪರಿಹಾರಗಳ ಸಂಖ್ಯೆ ಎಷ್ಟಿರುತ್ತೆ, ಮತ್ತು ಸಮೀಕರಣದ ವಿಧ ಯಾವುದು, ಇದ್ರ ಮೇಲೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ನೀವು ಅಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳನ್ನು a1x ಮತ್ತು b1y ಮತ್ತು c1 ಅಂತ ತಗೊಂಡ್ರೆ, ನೀವು ಅವೆರಡನ್ನ ಹೋಲಿಕೆ ಮಾಡಿದಾಗ a1 by a2 not equal to b1 by b2 ಆದಾಗ ನಕ್ಷೆ ಅದು ಛೇದಿಸುವ ನಕ್ಷೆ ರೇಖೆಗಳಾಗಿರ್ತವೆ. ಪರಿಹಾರ ಒಂದೇ ಒಂದಿರುತ್ತೆ, ಸಮೀಕರಣ ಸ್ಥಿರವಾಗಿರುತ್ತೆ. ಇನ್ನು a1 by a2, b1 by b2, c1 by c2 ಎಲ್ಲವೂ ಸಮವಾಗಿದ್ದರೆ ಐಕ್ಯಗೊಳ್ಳುವಂಥ ರೇಖೆಗಳನ್ನು ನಾವು ನೋಡ್ತೀವಿ. ಅಪರಿಮಿತ ಪರಿಹಾರಗಳು ಬರ್ತವೆ, ಸ್ಥಿರ ಮತ್ತು ಅವಲಂಬಿತ ಸಮೀಕರಣ ಆಗಿರುತ್ತೆ. ಇನ್ನು a1 by a2 is equal to b1 by b2 not equal to c1 by c2 ಆದರೆ ಸಮಾಂತರ ಸರಳ ರೇಖೆಗಳು ಬರ್ತವೆ, ಪರಿಹಾರಗಳು ಸಿಗೋದಿಲ್ಲ, ಅಸ್ಥಿರ ಸಮೀಕರಣದ ವಿಧ ಅಂತ ಹೇಳ್ತೀವಿ. ಇದ್ರ ಮೂಲಕ ಕೂಡ ಸಾಕಷ್ಟು ಲೆಕ್ಕಗಳು ನಿಮಗೆ ಬಂದೇ ಬರುತ್ತೆ ಅಂತ ಹೇಳ್ತಾ, ಸೊ ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡೋದನ್ನು ಮರಿಬೇಡಿ. ಓರೆ ಗುಣಾಕಾರ ವಿಧಾನದ ಸೂತ್ರ ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡಿ. ಇನ್ನು ವಾಸ್ತವ ಸಂಖ್ಯೆಗಳ ಮೇಲೆ ಯೂಕ್ಲಿಡನ ಭಾಗಾಕಾರದ ಅನುಪ್ರಮೇಯ, ನಿರ್ದೇಶಾಂಕ ರೇಖಾಗಣಿತ, ಮೂಲ ಬಿಂದುವಿನಿಂದ ದೂರ, ನಾನು ಆಗಲೇ ಹೇಳಿದ್ನೆಲ್ಲ, ಒಂದು ಪ್ರಶ್ನೆಗಳನ್ನು ನಿಮಗೆ ತೋರಿಸಿದ್ದೆ, ಇಲ್ಲಿ ಅದರ ಒಂದು ಫಾರ್ಮುಲಾ ಸಿಕ್ಕಿದ್ದಾವೆ. S B note this. ಮೂಲ ಬಿಂದುವಿನಿಂದ ದೂರ d is equal to root of x square plus y square. ಎರಡು ಕೊಟ್ಟಾಗ, ಮೂಲ ಬಿಂದು ಕೊಟ್ಟಿಲ್ಲ ಅಂದಾಗ d is equal to root of x2 minus x1 whole square plus y2 minus y1 whole square. ಇನ್ನು ಭಾಗ ಪ್ರಮಾಣ ಸೂತ್ರ x comma y is equal to, ಅದನ್ನು ಕೂಡ ನಿಮಗೆ ಬೇಕಾಗುತ್ತೆ. ಮಧ್ಯ ಬಿಂದುವಿನ ಸೂತ್ರ ಅದು ಕೂಡ ತುಂಬ ಇಂಪಾರ್ಟೆಂಟ್. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಅದು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಇನ್ನು ಸಂಭವನೀಯತೆ ಇದ್ರ ಮೇಲೆ ಕೂಡ ಲೆಕ್ಕಗಳು ಬರುತ್ತೆ. N of A by N of S ಅಂದರೆ ಅಪೇಕ್ಷಿತ ಫಲಿತಾಂಶಗಳ ಸಂಖ್ಯೆ ಡಿವೈಡ್ ಬೈ ಒಟ್ಟು ಫಲಿತಗಳ ಸಂಖ್ಯೆ. ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ, ಸಿಲಿಂಡರ್, ಶಂಕು, ಶಂಕುವಿನ ಭಿನ್ನಕ, ಗೋಳ, ಅರ್ಧಗೋಳ, ಇದರ ಮೇಲೆ ಕೂಡ ಲೆಕ್ಕಗಳು ಬರುತ್ತೆ. ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ. ಐದರ್ ಫಾರ್ಮುಲಾನಾದರೂ ಕೇಳ್ತಾರೆ ಅಥವಾ ಅದ್ರ ಮೇಲೆ ಲೆಕ್ಕಗಳನ್ನಾದರೂ ಕೊಡ್ತಾರೆ. ತುಂಬ ಸಿಂಪಲ್ಲಾಗಿ ನೀವು ಹೇಳಬೇಕು ಅಂದರೆ ಈಗ ನೋಡಿ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ A is equal to pi r L ಆಗುತ್ತೆ, ಹೌದಲ್ಲ? ಸೊ ಪೈ ಆರ್ ಎಲ್ ಅಂದಾಗ ಎಲ್ ಕೊಟ್ಟಿರ್ತಾರೆ, ಎಲ್ ಕೊಟ್ಟರೆ ಅಥವಾ ಆರು ಮತ್ತು ಎಲ್ ಕೊಟ್ಟು ನಿಮಗೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಕೊಡ್ತಾರೆ. ಅಥವಾ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಬಿಟ್ಟು ಆರ್ ಕೊಟ್ಬಿಟ್ಟು ಎಲ್ಲನ್ನು ಕಂಡುಹಿಡಿಯೋಕೆ ಕೇಳ್ಬೋದು. ಸೊ ಈ ಥರದ ಪ್ರಶ್ನೆಗಳು ಕೂಡ ಕೇಳ್ತಾರೆ ಅಥವಾ ಘನಫಲ ಕೇಳ್ತಾರೆ. ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸರ್, ಸೂತ್ರ ನೆನಪಿರಲ್ಲ, ಏನು ಮಾಡಲಿ? ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. ಇನ್ನು ವರ್ಗ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತೆ a x square plus b x plus c, ಇದರಲ್ಲಿ ಶೂನ್ಯತೆಗಳ ಮೊತ್ತ alpha plus beta is equal to minus b by a, ಶೂನ್ಯತೆಗಳ ಗುಣಲಬ್ಧ C by A. ವರ್ಗ ಸಮೀಕರಣ ಬರೆಯೋದು ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ. ಇದ್ರ ಮೇಲೆ ವರ್ಗ ಸಮೀಕರಣ ರಚನೆ ಮಾಡುವಂಥದ್ದು ನಿಮಗಾಗಲೇ ಪ್ರಶ್ನೆಗಳನ್ನು ಕೇಳಿದ್ನಲ್ಲ, ಇಲ್ಲಿ ಸೂತ್ರಗಳು ಇಲ್ಲಿ ಬಂದಿದ್ದಾವೆ ನೋಡಿ ಇವು. ಇನ್ನು ವರ್ಗ ಸಮೀಕರಣಗಳ ಆದರ್ಶ ರೂಪ ಆಗಿರ್ಬೋದು, ಮೂಲಗಳಾಗಿರ್ಬೋದು, ಶೋಧಕ ಆಗಲೇ ಹೇಳಿದ್ವಲ್ಲ ಸ್ವರೂಪ ಅಂತ, ಮೂಲಗಳು ವಾಸ್ತವ ಮತ್ತು ಸಮ, ಮೂಲಗಳು ವಾಸ್ತವ ಮತ್ತು ಭಿನ್ನ, ಈ ಥರ ಸೊನ್ನೆಗೆ ಸಮವಾಗಿದ್ದರೆ b square minus 4ac, ಇದನ್ನು ಶೋಧಕ ಅಂತ ಕರಿತೀವಿ. ಇನ್ನು ತ್ರಿಕೋನಮಿತಿಗೆ ಸಂಬಂಧಪಟ್ಟಂತೆ ಕೂಡ ಸೂತ್ರಗಳಿದ್ದಾವೆ. ವಿಕರ್ಣ, ಪಾರ್ಶ್ವಬಾಹು, ಅಭಿಮುಖ ಬಾಹು, sine theta, cos theta, tan theta, cosecant theta, secant theta, cot theta. Sine theta ಬಂದರೆ ಕೋಸಿಕೆಂಟ್ ಬರುತ್ತೆ, ಕಾಸ್ ಥೀಟಾ ಬಂದರೆ ಇವು ನಿಮಗೆ ಒಂದಕ್ಕೊಂದು ಅವುಗಳು ರಿವರ್ಸ್ ಆಗಿರ್ತವೆ ನೋಡಿ. ಇವೆರಡನ್ನು ನೋಡಿ, ಇವೆರಡನ್ನು ನೋಡಿ. ಪಾರ್ಶ್ವಬಾಹು ವಿಕರ್ಣ, ವಿಕರ್ಣ ಪಾರ್ಶ್ವಬಾಹು, ಡಿವೈಡೆಡ್ ಬೈ ಚೇಂಜ್ ಆಗ್ತವೆ. ಅಂದರೆ ಒಂದು ಕಲ್ತ್ರೆ ಇನ್ನೊಂದು ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ ಅನ್ನೋಂಥದ್ದು ನಿಮಗೆ ಗೊತ್ತಿರಲಿ. ಇವು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟ್ಯಾಬುಲೇಷನ್ ಇದೆ ಇಲ್ಲಿ. ಇದನ್ನು ಕೂಡ ಅಭ್ಯಾಸ ಮಾಡಿ, ಖಂಡಿತ ಪರೀಕ್ಷೆಗೆ ಕೇಳೇ ಕೇಳ್ತಾರೆ. ಇನ್ನು ಸಂಖ್ಯಾಶಾಸ್ತ್ರ, ಸರಾಸರಿ ಸೂತ್ರಗಳು, ಬಹುಲಕ ಅಥವಾ ರೂಢಿ ಬೆಲೆಯ ಸೂತ್ರಗಳು ಮತ್ತು ಟ್ರಿಗ್ನಾಮೆಟ್ರಿಯ ಸೂತ್ರಗಳು, sine 90 minus theta, cos theta, ಈ ಥರದ ಸೂತ್ರಗಳು ನಿಮ್ಗೆ ಖಂಡಿತ ಕೇಳೇ ಕೇಳ್ತಾರೆ. ಸೊ ಇಷ್ಟೆಲ್ಲನೂ ನೀವು ಅಭ್ಯಾಸ ಮಾಡಿದರೆ ಪಾಸಲ್ಲ, ಖಂಡಿತ ನೀವು ಫಸ್ಟ್ ಕ್ಲಾಸ್ ಬಂದೇ ಬರ್ತೀರ, ಅಥವಾ ಫೇಲ್ ಅಂತೂ ಗ್ಯಾರಂಟಿ ಆಗೋದಿಲ್ಲ. ಒಂದಿಷ್ಟು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಹುಟ್ಟುತ್ತೆ, ನೀವು ಪರೀಕ್ಷೆಯನ್ನು ಚೆನ್ನಾಗಿ ಬರೀತೀರಾ ಅಂತ ಹೇಳ್ತಾ, ಸೊ ಇದು ಇವತ್ತು ನಾಳೆ ಒಂದಷ್ಟು ನೀವು ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ನಿಮ್ಮ ಭವಿಷ್ಯ ಉಜ್ವಲವಾಗಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಓದಿರೋರಾಗಿರ್ಬೋದು, ಓದಿಲ್ಲದೆ ಇರೋರಾಗಿರ್ಬೋದು, ಈಗಲೇ ಇದನ್ನು ಅಭ್ಯಾಸ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇದರ PDF ಬೇಕಾದರೆ ಇಂಡಿಯಾ ಟ್ರಸ್ಟಲ್ಲಿ ಸಿಗುತ್ತೆ, ಅಥವಾ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಶೇರ್ ಮಾಡಿರ್ತೀನಿ, ಅಥವಾ ಇದರಲ್ಲೇ ಒಂದು ಲಿಂಕನ್ನು ಕೊಡುವಂಥ ಪ್ರಯತ್ನ ಮಾಡಿರ್ತೀನಿ ಒಂದು ಡಿಸ್ಕ್ರಿಪ್ಷನಲ್ಲಿ. ಡೌನ್ಲೋಡ್ ಮಾಡ್ಕೊಳ್ಳಿ, ನೀವು ಕೂಡ ಹೆಚ್ಚಿನ ಅಭ್ಯಾಸವನ್ನು ಮಾಡಿ. ಧನ್ಯವಾದಗಳು.